ತುಮಕೂರಿನ ಡಿ ನಾಗೇನಹಳ್ಳಿಯಲ್ಲಿ ಭಾರತೀಯ ಕೃಷಿ ಸಂಧಾನ ಪರಿಷತ್, ಬೆಂಗಳೂರು ಹೆಸರುಘಟ್ಟದ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ, ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿಜ್ಞಾನಿಗಳೊಂದಿಗೆ ರೈತರ ಸಂವಾದ ನಡೆಯಿತು ಹಾಗೂ ರೈತರಿಗೆ ಉಚಿತವಾಗಿ ತರಕಾರಿ ಬೀಜಗಳ ವಿತರಣೆಯನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಹೆಸರುಘಟ್ಟದ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ತುಷಾರ್ ಕಾಂತಿ ಬೆಹರಾ, ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಲೋಗಾನಂದನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ಘಾಟಿಸಿದ ಡಾಕ್ಟರ್ ತುಷಾರ್ ಕಾಂತಿ ಬೆಹರಾ, ರೈತರ ಹಿತದೃಷ್ಟಿಯಿಂದ ಕೇಂದ್ರ ಸರ್ಕಾರ ಹಲವು ನಿರ್ಣಯಗಳನ್ನು ಕೈಗೊಳ್ಳುತ್ತಿರುವುದು ಸಂತಸ ತಂದಿದೆ. ಅವುಗಳನ್ನು ಸದುಪಯೋಗಪಡಿಸಿಕೊಂಡು ರೈತರು ಕೃಷಿ ಬಲವರ್ಧನೆಗೆ ಮುಂದಾಗಬೇಕು ಎಂದರು.
मिट्टी की बात आप जब करते हैं तो हम सॉइल फर्टिलिटी जो स्टेटस को कैसे बढ़ा सकते हैं, उसको हमने कैसे और अच्छा उसके उर्वरता शक्ति को बढ़ा सकते हैं, तो उसके बारे में हम फर्टिलाइजर्स की जब बात करते हैं, बैलेंस फर्टिलाइजर्स का यूज करना जरूरी है।
ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಲೋಗಾನಂದನ್ ಬೆಳೆಗಳಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ಕೃಷಿ ವಿಜ್ಞಾನ ಕೇಂದ್ರಗಳಿಂದ ಪಡೆಯುವಂತೆ ರೈತರಿಗೆ ಸಲಹೆ ನೀಡಿದರು.
ಒಂದು ಸ್ಟೆಮ್ ಬ್ಲೀಡಿಂಗ್ ಅಂತ ರಸ ಸೋರುವ ರೋಗ ಎಲ್ಲ ಬರೋದು ತುಂಬಾ ಬೇರೆಲ್ಲ ನೀವು ಉಸುರು ಕಟ್ಟಿದಾಗ ಮುಚ್ಚಿದ್ರೆ ಬರೋದು. ನೀವು ತೆಂಗು ನೋಡಿದ್ರೆ ಅದನ್ನ ನೀವು ನೋಡಿದ್ರೆ ತುಂಬಾ ಬೇರು ಬಂದು ಚಿಕ್ಕ ಚಿಕ್ಕ ಬೇರುಗಳಿದೆ, ಏನ್ ದೊಡ್ಡ ಬೇರು ತರ ಇರಲ್ಲ. ಸೊ ಅಂತ ಬೇರುಗಳಿದ್ರೆ ನೀವು ತುಂಬಾ ಮೇಲೆ ಮಣ್ಣು ಹಾಕಿದ್ರೆ ಅದೆಲ್ಲ ಮೇಲೆನೆ ಬೇರು ಬಿಟ್ಕೊಂಡು ಬಿಟ್ಟಾಕ್ಬಿಡ್ತದೆ.
ಪಾತಗಾನಹಳ್ಳಿಯ ಕೃಷಿಕ ನಟರಾಜ್ ರಾಸಾಯನಿಕ ಗೊಬ್ಬರಗಳನ್ನು ಬದಿಗಿಟ್ಟು ಸಾವಯವ ಗೊಬ್ಬರದ ಮೂಲಕ ಬೆಳೆಗಳನ್ನು ಬೆಳೆಯಬೇಕು ಎಂದರು.
ರಾಸಾಯನಿಕ ಕೃಷಿಯನ್ನು ಬಿಟ್ಟು ನೈಸರ್ಗಿಕ ಕೃಷಿಯನ್ನು ನೀವು ಎಲ್ಲ ರೈತರು ಶುರು ಮಾಡಿ ನಮ್ಮ ಉತ್ಪಾದನೆಗಿಂತನೂ ಖರ್ಚು ಜಾಸ್ತಿ ಮಾಡ್ತಾ ಇದ್ದೀವಿ.